ಕೆಸುವಿನ ಸೊಪ್ಪು ಅಥವಾ ಕೆಸುವಿನ ಎಲೆ ತುಂಬಾನೇ ಪೋಷಕಾಂಶಗಳು ತುಂಬಿಕೊಂಡಿರುವಂತಹ ಒಂದು ಎಲೆ ಅಂತಲೇ ಹೇಳಬಹುದು. ಇದರಿಂದ ಮಾಡಿರುವಂತಹ ರೆಸಿಪಿಗಳು ತುಂಬ ಜನ ಇಷ್ಟಪಟ್ಟು ತಿಂತಾರೆ. ಅದರಿಂದ ಮಾಡುವಂತಹ ಪತ್ರೊಡೆಯಂತೂ ತುಂಬಾನೇ ಫೇಮಸ್ ಅಂತಲೇ ಹೇಳಬಹುದು. ಬರೀ ರುಚಿ ಅಷ್ಟೇ ಅಲ್ಲದೆ ನಮ್ಮ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದು ಈ ಕೆಸುವಿನ ಸೊಪ್ಪು. ವರ್ಷದಲ್ಲಿ ಒಮ್ಮೆ ಆದ್ರೂ ತಿನ್ನಲೇಬೇಕು ಅಂತ ಹೇಳ್ತಾರೆ. ಯಾಕೆ ಗೊತ್ತಾ? ಈ ಮಾಹಿತಿನ ತಿಳ್ಕೊಬೇಕಂತ ಹೇಳಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆಯೇ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ನಾರ್ಮಲ್ ಆಗಿ ಮಳೆಗಾಲ ಶುರುವಾದ ತಕ್ಷಣ ಇದು ಬೆಳೆಯೋಕೆ ಶುರುವಾಗುತ್ತೆ ಕೆಸುವಿನ ಸೊಪ್ಪು. ಆ ಟೈಮಲ್ಲಿ ಇದನ್ನು ತಿನ್ನಲೇಬೇಕು ಅಂತಲೇ ಹೇಳ್ತಾರೆ. ವರ್ಷದಲ್ಲಿ ಮಿನಿಮಮ್ ಅಂದರೂ ಕೂಡ ಒಂದು ಬಾರಿ ಆದರೂ ತಿನ್ನಲೇಬೇಕು ಅಂತಲೇ ಹೇಳ್ತಾರೆ. ಯಾಕಂತ ಹೇಳಿದರೆ ಅದರಲ್ಲಿ ಅಷ್ಟೊಂದು ಶಕ್ತಿ ಇದೆ, ನಮ್ಮ ಆರೋಗ್ಯವನ್ನು ಕಾಪಾಡುವಂತಹ ಶಕ್ತಿ. ಸೊ ಮೊದಲನೇದಾಗಿ ಇದರ ಬೆನಿಫಿಟ್ಸ್ ಹೇಳೋದು ಅಂತ ಹೇಳಿದರೆ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಆಗುತ್ತಿದ್ದು. ಇದರಲ್ಲಿ ವಿಟಮಿನ್ ಸಿ ಹೇರಳವಾಗಿ ಸಿಗುತ್ತೆ. ಇನ್ನು ಮಳೆಗಾಲ ಶುರುವಾದ ತಕ್ಷಣ ತುಂಬ ಜನರಿಗೆ ಕಾಡುವಂತಹ ಸಮಸ್ಯೆ ಅಂತ ಹೇಳಿದರೆ ಸಾಮಾನ್ಯ ಸಮಸ್ಯೆಗಳು ಶೀತ, ಕೆಮ್ಮು ಎಲ್ಲ ಕೂಡ ಅಲ್ವಾ. ರೋಗ ನಿರೋಧಕ ಶಕ್ತಿ ಸಾಕಷ್ಟು ಇದ್ದಾಗ ನಮಗೆ ಈ ಥರ ಸಮಸ್ಯೆಗಳು ಬರೋದು ಕೂಡ ಕಡಿಮೆ ಆಗುತ್ತೆ. ಸೊ ನಾವು ಈ ಕೆಸುವಿನ ಸೊಪ್ಪನ್ನು ಮಳೆಗಾಲದಲ್ಲಿ ತಿನ್ನೋದ್ರಿಂದ ಕೂಡ ಈ ರೀತಿಯ ಸಮಸ್ಯೆಗಳಿಂದ, ಇನ್ಫೆಕ್ಷನ್ಗಳಿಂದ ದೂರ ಇರಬಹುದು. ಇನ್ನು ಮಳೆಗಾಲ ಅಂದಾಕ್ಷಣ ಚಳಿ ಕೂಡ ತುಂಬಾನೇ ಇರುತ್ತೆ ಅಲ್ವಾ. ಇನ್ನು ಮಲೆನಾಡು ಸೈಡೆಲ್ಲ ನೋಡಿದ್ರೆ ತುಂಬಾನೇ ಚಳಿ ಇರುತ್ತೆ ಅಂತಲೇ ಹೇಳಬಹುದು. ಸೊ ಆ ಥರ ಇರುವಾಗ ನಮ್ಮ ದೇಹವನ್ನು ಬೆಚ್ಚಗೆ ಇಟ್ಕೊಳ್ಳೋದು ತುಂಬಾನೇ ಮುಖ್ಯವಾಗಿರುತ್ತೆ. ಸೊ ಈ ಥರ ಇರುವಾಗ ನಾವು ಅದಕ್ಕೆ ಸರಿಯಾಗಿ ಬೇಕಾಗಿರುವಂತಹ ಆಹಾರ ಪದಾರ್ಥಗಳನ್ನೇ ಸೇವಿಸಬೇಕಾಗತ್ತೆ. ಈ ಕೆಸುವಿನ ಎಲೆ ಕೂಡ ಅದರಲ್ಲಿ ಒಂದು ಅಂತ ಹೇಳಬಹುದು. ನಮ್ಮ ದೇಹವನ್ನು ಬೆಚ್ಚಗೆ ಇಡೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತಿದ್ದು. ಇನ್ನೊಂದು ವೆರಿ ಇಂಪಾರ್ಟೆಂಟ್ಲಿ, ಇದನ್ನು ಯಾಕೆ ವರ್ಷದಲ್ಲಿ ಒಮ್ಮೆ ಆದರೂ ತಿನ್ನಲೇಬೇಕು ಅಂತ ಹೇಳೋದಂತ ಹೇಳಿದ್ರೆ, ನಮ್ಮ ದೇಹದಲ್ಲಿರುವಂತಹ ಕಲ್ಮಶಗಳು ಅಥವಾ ಟಾಕ್ಸಿನ್ಸ್ ಅನ್ನ ಹೊರಗೆ ಹಾಕೋದಕ್ಕೆ ಒಂದು ಬೆಸ್ಟ್ ಸೊಪ್ಪು ಅಂತಾನೆ ಹೇಳಬಹುದು. ಇದು ದೇಹದಲ್ಲಿ ತುಂಬಿಕೊಂಡಿರುವಂತಹ ವಿಷಕಾರಿ ಅಂಶಗಳನ್ನು ಹೊರಗೆ ಹಾಕೋದಕ್ಕೆ ತುಂಬಾನೇ ಸಹಾಯ ಆಗುತ್ತಿದ್ದು, ಹಾಗೆಯೇ ದೇಹವನ್ನು ಡಿಟಾಕ್ಸ್ ಮಾಡೋದಕ್ಕೂ ತುಂಬಾನೇ ಸಹಾಯ ಆಗುತ್ತೆ. ಇನ್ನು ನಮ್ಮ ದೇಹದಲ್ಲಿ ಏನಾದರೂ ಕೂದಲು ಎಲ್ಲ ಸೇರ್ಕೊಂಡಿದ್ರೂ ಕೂಡ ಅದನ್ನು ಕರಗಿಸುವಂತಹ ಶಕ್ತಿ ಕೂಡ ಈ ಕೆಸುವಿನ ಸೊಪ್ಪಿಗಿದೆ ಅಂತಾನೆ ಹೇಳಬಹುದು. ಇನ್ನೊಂದು ಮುಖ್ಯವಾದ ಬೆನಿಫಿಟ್ ಹೇಳಬೇಕಾಗಿರೋದು ಅಂತ ಹೇಳಿದ್ರೆ ಕಣ್ಣಿನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದಿದು. ಇದರಲ್ಲಿರುವಂತಹ ವಿಟಮಿನ್ ಎ ಹಾಗೆಯೇ ವಿಟಮಿನ್ ಸಿ ಎರಡೂ ಕೂಡ ನಮ್ಮ ಕಣ್ಣುಗಳ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಅದರ ಜೊತೆಯಲ್ಲಿ ನಿದ್ರಾಹೀನತೆ ಸಮಸ್ಯೆ ಇರೋರಿಗೂ ಕೂಡ ತುಂಬಾನೇ ಒಳ್ಳೆಯದು. ಹಾಗೆಯೇ ಯಾರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಸಮಸ್ಯೆ ಕಾಡ್ತಾ ಇರುತ್ತೆ, ಪುರುಷರಾಗಲಿ ಮಹಿಳೆಯರಾಗಲಿ ತುಂಬ ಜನರಿಗೆ ಈ ಥರ ಸಮಸ್ಯೆಗಳು ಕಾಡ್ತಾ ಇರುತ್ತೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋದು. ಸೊ ಅಂಥವ್ರಿಗಂತೂ ತುಂಬಾನೇ ಒಳ್ಳೆಯದು ಅಂತಲೇ ಹೇಳ್ಬೋದು ಈ ಕೆಸುವಿನ ಸೊಪ್ಪು. ಅದೇ ರೀತಿಯಲ್ಲಿ ಇದರಲ್ಲಿ ನಮಗೆ ಕಬ್ಬಿಣ ಅಂಶ ಹೇರಳವಾಗಿ ಸಿಗುತ್ತೆ. ಇದರಿಂದಾಗಿ ಯಾರಿಗೆ ರಕ್ತಹೀನತೆ ಸಮಸ್ಯೆ ಇರುತ್ತೆ, ಅನಿಮಿಯಾ ಇರುತ್ತೆ, ಹಾಗೇನೆ ಹಿಮೋಗ್ಲೋಬಿನ್ ಏನಾದರೂ ಕೊರತೆ ಆಗಿದ್ರೆ ದೇಹದಲ್ಲಿ, ಎಲ್ಲದಕ್ಕೂ ಕೂಡ ತುಂಬಾನೇ ಒಳ್ಳೆಯದಿದು. ಇದರಲ್ಲಿ ಬೇರೆ ಬೇರೆ ರೀತಿಯ ರೆಸಿಪಿಗಳನ್ನು ಮಾಡಬಹುದು. ಕೆಸುವಿನ ಎಲೆಯಿಂದ ಗೊಜ್ಜು ಮಾಡಬಹುದು, ಪತ್ರೊಡೆ ಮಾಡಬಹುದು, ಸಾಂಬಾರ್, ಪಲ್ಯ, ಆ ಥರ ಬೇರೆ ಬೇರೆ ರೀತಿಯಲ್ಲಿ ನಾವು ಇದನ್ನು ಬಳಸಬಹುದು.
ನೋಡಿದ್ರಲ್ಲ, ಕೆಸುವಿನ ಸೊಪ್ಪು ನಮ್ಮ ಆರೋಗ್ಯಕ್ಕೆ ಯಾಕೆ ಮುಖ್ಯವಾಗಿ ಬೇಕೇ ಬೇಕು, ಅದರಲ್ಲೂ ಕೂಡ ಮಳೆಗಾಲದಲ್ಲಿ ಯಾಕೆ ತಿನ್ನಬೇಕು ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.